ಖ್ಯಾತ ಕವಿಗಳು, ಹಿರಿಯ ಸಾಹಿತಿಗಳು ಹಾಗೂ ವೈದ್ಯರಾಗಿರುವಂಥ ಶ್ರೀಯುತ ಸುರೇಶ್ ನೆಗಳಗುಳಿಯವರ ಮುಕ್ತಕ ವಾಚನದಲ್ಲಿ ಶ್ರೀನಿವಾಸ್ ಶಾನ್ಭಾಗ್. ಬಲು ಕಠಿಣ ನೋಟಕ್ಕೆ ವಲಸುವೆಡೆ ಹರನನ್ನು, ಅಲುಗಾಡದಿಹ ಮನದ ಸಂಕಲ್ಪದಿ. ಬಲು ಕಠಿಣ ನೋಟಕ್ಕೆ ವಲಸುವೆಡೆ ಹರನನ್ನು, ಅಲುಗಾಡದಿಹ ಮನದ ಸಂಕಲ್ಪದಿ. ನಿಲುತಲಿಹ ನಾಗ ಸಾಧುಗಳ ತಪವನು ನೋಡೆ, ನಿಲುತಲಿಹ ನಾಗ ಸಾಧುಗಳ ತಪವನು ನೋಡೆ. ಅಲುಗುವುದು ಎದೆ ನಿಜಕ್ಕೂ ಧೀರ ತಮ್ಮ, ಅಲುಗುವುದು ಎದೆ ನಿಜಕ್ಕೂ ಧೀರ ತಮ್ಮ, ಅಲುಗುವುದು ಎದೆ ನಿಜಕ್ಕೂ ಧೀರ ತಮ್ಮ. ಧನ್ಯವಾದಗಳು.